ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನಿವತ್ತು ಮಾಡ್ತಾ ಇದ್ದೀನಿ ಬಟರ್ ಫ್ರೂಟ್ ಜ್ಯೂಸ್. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಡಯೇಟಲ್ಲಿ ಇದನ್ನೆಲ್ಲ ಯೂಸ್ ಮಾಡ್ಕೊತೀವಿ ನಾವು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಜಸ್ಟ್ 4 to 5. ನಿಮಗೆ ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಡ್ರೈ ಫ್ರೂಟ್ಸ್ ಎಲ್ಲ. ನಾನು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಮಾಡ್ಕೊತಾ ಇದ್ದೀನಿ. ಮೊದಲದಾಗಿ ನಾನು ಹಣ್ಣಾಗಿರೋ ಬಟರ್ ಫ್ರೂಟ್ ತೊಗೊಂಡಿದ್ದೀನಿ. ಗ್ರೀನ್ ಕಲರು ಬರುತ್ತೆ, ನಂತರ ಈ ಥರನೂ ಬರುತ್ತೆ. ಈ ಬಟರ್ ಫ್ರೂಟ್ ಎಸ್ಪೆಷಲಿ ಯಾವಾಗಲೂ ನಿಮಗೆ ಹಣ್ಣಾಗಿರೋದೇ ಸಿಗುತ್ತೆ. ಸ್ವಲ್ಪ ಗ್ರೀನ್ ಆಗಿರೋದು ನೋಡ್ಕೊಂಡು ತೊಗೊಬೇಕು, ಇಲ್ಲಾಂದರೆ ಅದು ಕಾಯಿ ಇದ್ದರೆ ಸ್ವಲ್ಪ ನಿಮಗೆ ಕಹಿ ಬರುತ್ತೆ. ಆಮೇಲೆ ಆ ಸಿಪ್ಪೆ ಏನಾದ್ರು ಸ್ವಲ್ಪ ತೆಗೆದುಬಿಟ್ರೆ ಗ್ರೀನ್ ಕಲರ್ ಇರುತ್ತಲ್ಲ, ಆ ಬಟರ್ ಫ್ರೂಟ್ ನಿಮಗೆ ಕಹಿ ಬಂದ್ಬಿಡುತ್ತೆ. ನೋಡ್ಕೊಂಡು ತೊಗೊಳ್ಳಿ. ಫಸ್ಟು ನಾನು ಬಟರ್ ಫ್ರೂಟೆಲ್ಲ ನೀಟಾಗಿ ಸ್ಪೂನಲ್ಲೇ ತೊಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಬಟರ್ ಫ್ರೂಟ್ ಅಂದರೆ ಏನಕ್ಕೆ ಕೇಳ್ತಾರೆ ಅಂದರೆ ಎಷ್ಟು ಚೆನ್ನಾಗಿ ಬಟರ್ ಥರನೇ ಬರುತ್ತೆ, ಸೊ ಬಟರ್ ಫ್ರೂಟ್ ಅಂತಾರೆ. ನಾನು ಹಾಕ್ಕೊತಾ ಇದ್ದೀನಿ ಬಾದಾಮಿ, ಪಿಸ್ತಾ ಆ್ಯಂಡ್ ವಾಲ್ನಟ್. ನಂತರ ನಾನು ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. 2 ಗ್ಲಾಸಿಗೆ ಬೇಕಂದರೆ ಜಾಸ್ತಿ ಹಾಲು ಹಾಕ್ಕೊಳ್ಳಿ, 1 ಗ್ಲಾಸಿಗೆ ಬೇಕಂದರೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ನಂತರ ನೀವು ಇದಕ್ಕೆ ಹನಿ ಇಲ್ಲ ಸಕ್ಕರೆ ಎರಡೂ ಯೂಸ್ ಮಾಡ್ಕೊಬೋದು. ಹನಿ ಯಾರು ಡಯಟ್ ಮಾಡ್ತಾರೆ ಅವ್ರಿಗೆಲ್ಲ ಹನಿ ಹಾಕ್ಕೊಬೋದು. ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಾನು ಹಾಕ್ಕೊತಾ ಇದ್ದೀನಿ 4 ಸ್ಪೂನ್ ಸಕ್ಕರೆ. ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕ್ಕೊಂಡ್ರೆ ಈ ಜ್ಯೂಸ್ಗೆ ಎಸ್ಪೆಷಲಿ ಚೆನ್ನಾಗಿರಲ್ಲ, ಯಾಕಂದರೆ ಸ್ವಲ್ಪ ಬಟರ್ ಫ್ರೂಟ್ ಕಹಿ ಬರುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ರುಬ್ಬಿರೋ ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ. ಜಸ್ಟ್ ನಿಮಗೆ ಅರ್ಧ ನಿಮಿಷ ಸಾಕು ಈ ಬಟರ್ ಫ್ರೂಟ್ ಗ್ರೈಂಡ್ ಆಗೋದಕ್ಕೆ. ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ ನೋಡ್ಬೋದು. ಯಾರ್ಯಾರು ಡಯಟ್ ಮಾಡ್ತಾ ಇದ್ದಾರೆ ಅದು ಅವರೆಲ್ಲ ಈ ಜ್ಯೂಸ್ ಕುಡಿದ್ರೆ ತುಂಬ ಒಳ್ಳೆಯದು ಸ್ಕಿನ್ಗೆ, ಹೇರ್ಗೆ. ಮತ್ತು ಈ ಸಮ್ಮರ್ ಡಿಹೈಡ್ರೇಷನ್ಗೆಲ್ಲ ಕುಡಿತಾ ಇರ್ತೀವಲ್ಲ ಜ್ಯೂಸ್, ಎನಿ how ಇದನ್ನು ನಾವು ಯೂಸ್ ಮಾಡ್ಕೊಬೋದು. ನಾನು ಇದಕ್ಕೆ ಮೇಲ್ಗಡೆ ಗಾರ್ನಿಷ್ಗೆ, ಫ್ಲೇವರ್ಗೆ ಅಂತ ಒಣ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿನ ಒಂದು ಸಿಪ್ ಒಂದು ದ್ರಾಕ್ಷಿ ತಿಂದು ಒಂದು ಸಿಪ್ ಜ್ಯೂಸ್ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. Thank you friends, thanks for watching my video. Thank you all, thank you so much my new and old subscribers.